ತುಂಬ ಜನ ಗೊತ್ತಿರಲ್ಲ ಕುಂಕುಮ ಯಾವ ಥರ ಮಾಡೋದು ಅಂತ. ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಕುಂಕುಮ ಯಾವ ಥರ ಮ ನಮ್ಮ ಮನೇಲಿ ನಾವೇ ಯಾವ ಥರ ಮಾಡ್ಕೋಬೋದು ಅಂತ. ಒಂದು ನಾಲ್ಕೈದು ಸ್ಪೂನ್ ಆಗೋಷ್ಟು ಅರಿಶಿನ ಎತ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೋಡಾ, ಸೋಡಾ ಆದಮೇಲೆ ನಿಂಬೆಹಣ್ಣು. ನಮ್ಮ ಫುಲ್ಲು ಒಂದೇ ನಿಂಬೆಹಣ್ಣು ಬೇಕಾಗುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ನಿಂಬೆಹಣ್ಣಾಗಲಿ ಸೋಡಾ ಆಗಲಿ. ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡು ಮಾಡ್ಕೋಬೇಕು. ನಾನು ವೀಡಿಯೋ ವೀಡಿಯೋ ಮಾಡ್ತಾ ಇರೋದ್ರಿಂದ ಫೋನ್ ಕೈಯಲ್ಲಿ ಇದೆ, ಅದರಿಂದ ನಾನು ಸ್ಪೂನಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣು ರಸ ಹಾಕ್ಕೋಬೇಕು. ನಮಗೆ ಫುಲ್ ಮೆರೂನ್ ಕಲರ್ ಬೇಕಂದರೆ ಸೋಡಾ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಕೋಬೇಕಾಗುತ್ತೆ. ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು ಕುಂಕುಮನ. ಹೆಂಗೂ ಮನೇಲಿ ಅರಿಶಿನ ಇರ್ತೈತೆ, ನಿಂಬೆಹಣ್ಣು ಇರ್ತೈತೆ, ಅಡುಗೆ ಸೋಡಾನೂ ಇರ್ತೈತೆ. ನಾವೇ ಮನೇಲಿ ಕುಂಕುಮ ಮಾಡ್ಕೊಂಡ್ರೆ ನಮಗೂ ಖುಷಿ ಆಗ ಆಗುತ್ತೆ. ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಇದು. ನಮಗೆ ಬೇಕಾದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸೋಡಾ ಆಗಲಿ ನಿಂಬೆಹಣ್ಣು ರಸ ಆಗಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಮಿಕ್ಸ್ ಮಾಡ್ತಾ ಮಾಡ್ತಾ ಕಲರ್ ಚೇಂಜ್ ಆಗ್ತಾ ಇರ್ತೈತೆ. ನಾನು ಯಾವಾಗಲೂ ನಮ್ಮ ಮನೇಲಿ ಇದೇ ಥರನೇ ಕುಂಕುಮ ಮಾಡ್ಕೊಳೋದು, ಅಂಗಡಿನಲ್ಲೆಲ್ಲ ತರಲ್ಲ, ನಾನು ಮನೆಯಲ್ಲೇ ಮಾಡ್ಕೊತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಕಲರ್ ಚೇಂಜ್ ಆಗುತ್ತೆ, ಮಿಕ್ಸ್ ಮಾಡ್ತಾ ಮಾಡ್ತಾ ಕಲರ್ ಚೇಂಜ್ ಆಗ್ತಾ ಬರ್ತೈತೆ. ಇದೇ ಥರನೇ ಮಿಕ್ಸ್ ಮಾಡ್ಕೊತ ಹೋಗ್ತಾ ಇರಬೇಕು.
ನಮ್ಗೆ ಇಷ್ಟೇ ಕಲರ್ ಸಾಕು ಅಂದರೂ, ರೆಡ್ ಕಲರ್ ಸಾಕು ಅಂದರೂ ಇಷ್ಟಕ್ಕೆ ಇದು ಮಾಡ್ಕೋಬೋದು. ನಮಗಿನ್ನೂ ಮೆರೂನ್ ಕಲರ್ ಬೇಕಂದರೆ ಸ್ವಲ್ಪ ನಿಂಬೆಹಣ್ಣು ರಸ, ಆಮೇಲೆ ಸ್ವಲ್ಪ ಸೋಡಾ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೆ ಫುಲ್ಲು ಮೆರೂನ್ ಕಲರ್ ಬರ್ತೈತೆ. ನಾನಿದು ಮೆರೂನ್ ಕಲರ್ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವು ಅಂಗಡಿನಿಂದ ತಂದು ಹಚ್ಚಿದ್ರೆ ಕುಂಕುಮ ಎಲ್ಲ ಕೈಲಿ ಕಲರ್ ಅದೇ ಥರನೇ ಅಂಟ್ಕೊಂಡೇ ಇರ್ತೈತೆ. ಆದರೆ ಈ ಕುಂಕುಮ ಆ ಥರ ನಾವೇ ಮನೆಗೆ ಮಾಡ್ಕೊಂಡ್ರೆ ಆ ಥರ ಕಲರ್ ಏನು ಕೈಗೆ ಸ್ಪ್ರೆಡ್ ಆಗಲ್ಲ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟರೆ ಕಲರ್ ಫುಲ್ ಚೇಂಜ್ ಆಗ್ತೈತೆ. ಆಮೇಲೆ ಮನೆಯಲ್ಲೇ ಒಂದು ನ್ಯೂಸ್ ಪೇಪರ್ ಹಾಕ್ಕೊಂಡು ಅದ್ರ ಮೇಲೇ ನೆರಳಲ್ಲೇ ಒಣಗಿಸ್ಕೊಂಡ್ರೆ, ಒಣಗಿಸಿ ಸ್ವಲ್ಪ ಜರಡಿ ಮಾಡ್ಕೊಂಡ್ರೆ ಕುಂಕುಮ ರೆಡಿ ಆಗುತ್ತೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಕುಂಕುಮ ಮನೆಯಲ್ಲೇ ರೆಡಿ ಮಾಡ್ಕೋಬೋದು ಅಂತ. ನೀವು ಮನೇಲಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾನು ಒಂದು ಸ್ಪೂನ್ ಆಗೋಷ್ಟು ಸೋಡಾ ತಗೊಂಡಿದ್ದೆ, ಒಂದು ಸ್ಪೂನ್ ಹಾಕಿಲ್ಲ ನಾನು, ಸ್ವಲ್ಪನೇ ಹಾಕ್ಕೊಂಡಿರೋ ಸೋಡಾ. ಆಮೇಲೆ ಒಂದು ನಿಂಬೆಹಣ್ಣು ಫುಲ್ಲು ಹಾಕಿದ್ದೀನಿ. ನಾನು ಮೆರೂನ್ ಕಲರ್ ಮಾಡ್ಕೊಂಡಿದ್ದೀನಿ ಕುಂಕುಮನ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ದೀರಿ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.